ನಾವೇ ಅಧಿಕಾರ ಕೊಟ್ಟಿರೋದ್ರಿಂದ ಅವ್ರು ಸಿವಿಲ್ ಪೊಲೀಸವರು ವಾಹನ ಚೆಕ್ ಮಾಡೋದನ್ನ ತಪ್ಪು ಅಂತ ಹೇಳೋದಕ್ಕೆ ಬರಲ್ಲ ಸರ್. ಸಿವಿಲ್ ಪೊಲೀಸ್ನವರು ಯಾತಕ್ಕೋಸ್ಕರ ವಾಹನಗಳನ್ನ ತಪಾಸಣೆ ಮಾಡ್ತಾರೆ, ಅವ್ರಿಗೇನು ಪವರ್ ಐತೆ ಅಂತ ಅಂದರೆ, ಈಗ ಥೆಫ್ಟ್ ವೆಹಿಕಲ್ ಇರ್ತದೆ, ನಂಬರ್ ಪ್ಲೇಟ್ ಚೇಂಜ್ ಮಾಡಿಬಿಟ್ಟು ಗಾಡಿ ಓಡಿಸ್ತಿರ್ತಾರೆ. ಇದು ಥೆಫ್ಟು, ಚೀಟಿಂಗು, ಚೈನ್ ಸ್ನ್ಯಾಚಿಂಗಿಗೆ ಬಳಸ್ತಿರ್ತಾರೆ, ಮತ್ತೊಂದು ಅಪರಾಧಿಕ ಕೃತ್ಯಕ್ಕೆ ಬಳಸ್ತಾ ಇರ್ತಾರೆ. ಇಂಥದ್ದನ್ನ ತಡೆಯೋ ಸಲುವಾಗಿ ಸಿವಿಲ್ ಪೊಲೀಸ್ನವರು ವೆಹಿಕಲ್ಗಳನ್ನ ತಪಾಸಣೆ ಮಾಡಬಹುದು. ಔಸ್ಕೊಂಡು ಏಕಾಏಕಿ ಬಂದು ಗಾಬರಿ ಪಡಿಸೋದು, ವಾಹನ ಬೀಗನ ಏಕಾಏಕಿ ಕಿತ್ಕೊಳ್ಳೋದು, ಮತ್ತೆ ಚೇಸ್ ಮಾಡ್ಕೊಂಡು ಹೋಗಿ ಹಿಡಿಯೋದು, ಈ ರೀತಿ ಎಲ್ಲ ಮಾಡಬೇಡಿ ಅಂತೇಳಿ ನೋಟಿಫಿಕೇಶನ್ಗಳನ್ನ, ಸುತ್ತೋಲೆಗಳನ್ನ ಹೊರಡಿಸ್ಕೊಂಡವ್ರೆ. ಈ ಸುತ್ತೋಲೆಗಳ ಪ್ರಕಾರ ಅವರು ಪ್ರಿಕಾಷನರಿ ಮೆಜರ್ಮೆಂಟ್ನ ಫಾಲೋ ಮಾಡಿ ಪೊಲೀಸವರು ವಾಹನ ತಪಾಸಣೆ ಮಾಡಬೇಕೇ ಹೊರತು ನೀವು ವಾಹನನ ತಪಾಸಣೆ ಮಾಡಲೇಬೇಡಿ, ಸಿವಿಲ್ ಪೊಲೀಸವರು ನೀವು ಟ್ರಾಫಿಕ್ ಪೊಲೀಸವರು ಇರೋದ್ರಿಂದ ನಮ್ಮ ವೆಹಿಕಲ್ನ ಟಚ್ ಮಾಡಲೇಬೇಡಿ ಅಂತ ಹೇಳೋದಕ್ಕೆ ಪವರ್ ಇಲ್ಲ ಸರ್. ಸರ್ ನೋಡಿ, ಪ್ರೇಮ್ ರೆಬಲ್ ಅವರು ಕೇಳಿರೋ ಪ್ರಶ್ನೆ, ಇತ್ತೀಚೆಗೆ ಸಂಚಾರಿ ನಿಯಮಗಳಲ್ಲಿ ಜನರಿಗೆ ತುಂಬ ಕಿರಿಕಿರಿ ಆಗ್ತಾ ಐತೆ. ಸಿವಿಲ್ ಪೊಲೀಸ್ ಇಲಾಖೆಯವರು ವಾಹನಗಳನ್ನು ತಡೆದು ತಪಾಸಣೆ ಮಾಡುವ ಅಧಿಕಾರ ಇದೆ. ಸಿವಿಲ್ ಪೊಲೀಸರಿಗೆ ಆ ಅಧಿಕಾರ ಇದ್ರೆ ಯಾವ ಅಧಿಕಾರಿಗಳಿಗೆ ಅವಕಾಶ ಇದೆ? ಹಾಗಾದರೆ ಟ್ರಾಫಿಕ್ ಪೊಲೀಸ್ ಅಂತ ಇದೆಯಲ್ಲ, ಹಾಗಿದ್ರೆ ಸಿವಿಲ್ ಪೊಲೀಸರು ಯಾಕೆ ವಾಹನ ತಪಾಸಣೆ ಮಾಡ್ತಾರೆ, ಅದರ ಮಾನದಂಡ ಏನು ಅಂತೆಲ್ಲ ಕೇಳಿದ್ದೀರಾ. ಟ್ರಾಫಿಕ್ ಪೊಲೀಸ್ನವ್ರು ಇದ್ರೂ ಸಹ ಸಿವಿಲ್ ಪೊಲೀಸ್ನವರು ಯಾಕೆ ಚೆಕ್ ಮಾಡ್ತಿದ್ದೀರಾ ಅಂತ ನಿಮ್ಮ ಪ್ರಶ್ನೆ. ಸಿಂಪಲ್ ಆಗಿ ನೋಡಿ, ಪೊಲೀಸವ್ರಿಗೆ ವಾಹನ ಚೆಕ್ ಮಾಡೋದನ್ನ ತಪ್ಪು ಅಂತ ಹೇಳೋದಕ್ಕೆ ಬರಲ್ಲ. ನಮ್ಮ CrPC ಆಗಿರ್ಬೋದು, ಪೊಲೀಸ್ ಮ್ಯಾನ್ಯುವಲ್ ಆಗಿರ್ಬೋದು, ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಆಗಿರ್ಬೋದು, ಇವ್ರಿಗೆ ನಾವೇ ಪವರ್ ಕೊಟ್ಟಿದ್ದೀವಿ. ಈ ಮೋಟರ್ ವೆಹಿಕಲ್ ಆ್ಯಕ್ಟ್ ಸೆಕ್ಷನ್ 200, 213, 130 ಇದರಲ್ಲೆಲ್ಲ ಹೆಡ್ ಕಾನ್ಸ್ಟೇಬಲ್ ಆ್ಯಂಡ್ ಎಬೌ ನಮ್ಮಿಂದ ವಾಹನಕ್ಕೆ ಸಂಬಂಧಿಸಿದಂಥ ದಾಖಲೆಗಳನ್ನ ಕೇಳ್ಬೋದು. ಈ ನಿಮ್ಮ ಪ್ರಶ್ನೆಯಲ್ಲಿ ಸಿವಿಲ್ ಪೊಲೀಸ್ನವರು ಯಾತಕ್ಕೋಸ್ಕರ ವಾಹನಗಳನ್ನ ತಪಾಸಣೆ ಮಾಡ್ತಾರೆ, ಅವ್ರಿಗೇನು ಪವರ್ ಐತೆ ಅಂತ ಅಂದರೆ, ಈಗ ಥೆಫ್ಟ್ ವೆಹಿಕಲ್ ಇರ್ತದೆ, ನಂಬರ್ ಪ್ಲೇಟ್ ಚೇಂಜ್ ಮಾಡಿಬಿಟ್ಟು ಗಾಡಿ ಓಡಿಸ್ತಿರ್ತಾರೆ. ಇದು ಥೆಫ್ಟು, ಚೀಟಿಂಗು, ಮತ್ತೇನು ಕುಕ್ಡಪ್ ರೆಕಾರ್ಡ್ಸ್ಗಳೆಲ್ಲ ಇರ್ತದೆ, ಚೈನ್ ಸ್ನ್ಯಾಚಿಂಗಿಗೆ ಬಳಸ್ತಿರ್ತಾರೆ, ಮತ್ತೊಂದು ಅಪರಾಧಿಕ ಕೃತ್ಯಕ್ಕೆ ಬಳಸ್ತಾ ಇರ್ತಾರೆ. ಇಂಥದ್ದನ್ನ ತಡೆಯೋ ಸಲುವಾಗಿ ಸಿವಿಲ್ ಪೊಲೀಸ್ನವರು ವೆಹಿಕಲ್ಗಳನ್ನ ತಪಾಸಣೆ ಮಾಡಬಹುದು. ಬಟ್ ಆ ಸಂದರ್ಭದಲ್ಲಿ ಅವ್ರಿಗೆ ಇನ್ನೇನಾದ್ರೂ ಒಂದು ಟ್ರಾಫಿಕ್ ಅಫೆನ್ಸ್ ಕಂಡು ಬಂತು ಅಂತ ಅಂದರೆ ಅವ್ರು ಅದಕ್ಕೆ ಫೈನ್ ಹಾಕ್ತಾರೆ ಸರ್. ಇದು ನಾವೇ ಅಧಿಕಾರ ಕೊಟ್ಟಿರೋದ್ರಿಂದ ಅವ್ರು ಸಿವಿಲ್ ಪೊಲೀಸವರು ವಾಹನ ಚೆಕ್ ಮಾಡೋದನ್ನ ತಪ್ಪು ಅಂತ ಹೇಳೋದಕ್ಕೆ ಬರಲ್ಲ ಸರ್. ಇವಾಗ ಟ್ರಾಫಿಕ್ ಪೊಲೀಸವ್ರಿಗೆ ಅವ್ರಿಗೆ ಮೇಲ್ನೋಟಕ್ಕೆ ಕಾಣೋದೇನಪ್ಪ ಅಫೆನ್ಸ್ಗಳು ಅಂತ ಅಂದರೆ, ಹೆಲ್ಮೆಟ್ ಇಲ್ಲದೆ ಪ್ರಯಾಣ ಮಾಡ್ತಿದ್ರೆ, ತ್ರಿಬಲ್ ರೈಡ್ ಮಾಡ್ತಿದ್ರೆ ಅಷ್ಟೇ ಕಂಡು ಬರ್ತದೆ. ಇವಾಗ ಅವರು ಕುಡಿದು ವಾಹನ ಚಾಲನೆ ಮಾಡ್ತಿದ್ರು ಅಂದರೆ, ರ್ಯಾಷನ್ ನೆಗ್ಲಿಜೆನ್ಸ್ ಆಗಿ ಏನಾದರೂ ವಾಹನ ಚಾಲನೆ ಮಾಡ್ತಿದ್ರು ಅಂದರೆ, ಕಳ್ತನದ ವೆಹಿಕಲ್ನ ಓಡಿಸ್ತಾ ಇದ್ರು ಅಂದರೆ, ನಂಬರ್ ಪ್ಲೇಟ್ನೇನಾದ್ರು ಚೇಂಜ್ ಮಾಡ್ಕೊಂಡು ಓಡಿಸ್ತಿದ್ರು ಅಂತ ಅಂದರೆ, ಅನ್ಅಥರೈಸ್ಡ್ ಪರ್ಸನ್ಗಳು ಆ ಗಾಡಿ ಮೇಲೆ ಇದ್ರು ಅಂತ ಅಂದರೆ, ಇವನ್ನೆಲ್ಲ ಪತ್ತೆ ಹಚ್ಚಬೇಕು ಅಂತ ಅಂದರೆ ಅದಕ್ಕೆ ಸಿವಿಲ್ ಪೊಲೀಸ್ ಇನ್ವಾಲ್ವ್ಮೆಂಟು ಸಹ ಅಗತ್ಯ ಇದ್ದೇ ಇರ್ತದೆ. ಇದು ಕಾಲ ಕಾಲಕ್ಕೆ ತಕ್ಕಂತೆ ಕಾನೂನಲ್ಲಿ ಹಂಗಿದ್ರು ನೋಟಿಫಿಕೇಶನ್ಗಳು ಮಾಡ್ಕೊಂಡವ್ರೆ. ನೀವು ವಾಹನ ತಪಾಸಣೆ ಮಾಡಬೇಕಾದ್ರೆ ಪ್ರಿಕಾಷನರಿ ಮೆಥಡ್ನ ಫಾಲೋ ಮಾಡಿ. ಇಲ್ಲೆಲ್ಲ ಏನು ಗಿಡದ ಮರೆಗಳಲ್ಲಿ, ರಸ್ತೆ ಮರೆಗಳಲ್ಲಿ ಔಸ್ಕೊಂಡು ಏಕಾಏಕಿ ಬಂದು ಗಾಬರಿ ಪಡಿಸೋದು, ವಾಹನ ಬೀಗನ ಏಕಾಏಕಿ ಕಿತ್ಕೊಳ್ಳೋದು, ಮತ್ತು ಚೇಸ್ ಮಾಡ್ಕೊಂಡು ಹೋಗಿ ಹಿಡಿಯೋದು, ಈ ರೀತಿ ಎಲ್ಲ ಮಾಡಬೇಡಿ ಅಂತೇಳಿ ನೋಟಿಫಿಕೇಷನ್ಗಳನ್ನ, ಸುತ್ತೋಲೆಗಳನ್ನ ಹೊರಡಿಸ್ಕೊಂಡವ್ರೆ. ಈ ಸುತ್ತೋಲೆಗಳ ಪ್ರಕಾರ ಅವರು ಪ್ರಿಕಾಷನರಿ ಮೆಜರ್ಮೆಂಟ್ನ ಫಾಲೋ ಮಾಡಿ ಪೊಲೀಸವರು ವಾಹನ ತಪಾಸಣೆ ಮಾಡಬೇಕೇ ಹೊರತು, ನೀವು ವಾಹನನ ತಪಾಸಣೆ ಮಾಡಲೇಬೇಡಿ, ಸಿವಿಲ್ ಪೊಲೀಸವರು ನೀವು ಟ್ರಾಫಿಕ್ ಪೊಲೀಸವರು ಇರೋದ್ರಿಂದ ನಮ್ಮ ವೆಹಿಕಲ್ನ ಟಚ್ ಮಾಡಲೇಬೇಡಿ ಅಂತ ಹೇಳೋದಕ್ಕೆ ಪವರ್ ಇಲ್ಲ ಸರ್.